Suddi Sakshi news ಚಾನಲ್ಗೆ ಸ್ವಾಗತ. ವಿಶ್ವಕರ್ಮ ದಿನಾಚರಣೆಯ ಅಂಗವಾಗಿ ಇಂದು ಚಿಕ್ಕಬಳ್ಳಾಪುರ ನಗರದ ಕಂದವಾರು ಬಾಗಿಲು ಬಳಿ ಇರುವ ಶ್ರೀ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹೋಮ ಹವನ ಹಾಗೂ ದೇವತಾ ಕಾರ್ಯಗಳನ್ನು ನೆರವೇರಿಸಲಾಯಿತು. ಮಹಾಮಂಗಳಾರತಿ ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆಯನ್ನು ನೆರವೇರಿಸಲಾಯಿತು. ನಂತರ ವಿಶ್ವಕರ್ಮರ ಪಲ್ಲಕ್ಕಿಯನ್ನು ನಗರದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ನಡೆಸಲಾಯಿತು. ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಭಾಗವಹಿಸಿ ಉತ್ಸವಕ್ಕೆ ಮೆರುಗು ತಂದಿತ್ತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಉತ್ಸವ ಸಮಿತಿಯ ಅಧ್ಯಕ್ಷ ನವೀನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಹರೀಶ್, ಉಪಾಧ್ಯಕ್ಷರಾದ ಬ್ರಹ್ಮಚಾರಿ, ನರೇಂದ್ರ, ಮುರಳಿ, ಜಯಚಂದ್ರ ಹಾಗೂ ವಿಶ್ವಕರ್ಮ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ವರದಿ ಜಯರಾಮ್, ಕ್ಯಾಮರಾಮ್ಯಾನ್ ವೀರ್ನಾಗ್ ಜೊತೆಯಲ್ಲಿ suddi sakshi news, ಚಿಕ್ಕಬಳ್ಳಾಪುರ.
ನಮಸ್ಕಾರ, ನನ್ನ ಹೆಸರು ನವೀನ್ ಕುಮಾರ್ ಅಂತ, ವಿಶ್ವಕರ್ಮ ಉತ್ಸವ ಸಮಿತಿ ಅಧ್ಯಕ್ಷ ಹಾಗೂ ನಮ್ಮ ಜನರಲ್ ಸೆಕ್ರೆಟರಿ ಹರೀಶ್ ಕುಮಾರ್ ಅಂತ ನಮ್ಮ ಗೌರವಾಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವತ್ತು ವಿಶ್ವಕರ್ಮ ಜಯಂತ್ಯೋತ್ಸವನ್ನ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ವಿಶ್ವಕರ್ಮ ಜಯಂತ್ಯೋತ್ಸವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಜೊತೆಯಲ್ಲಿ ಯಾವತ್ತೂ ಮಾಡಿರೋದು, ಪ್ರತಿ ವರ್ಷ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಈ ವರ್ಷವೂ DC ಆಫೀಸಲ್ಲಿ ಸಭಾಂಗಣದಲ್ಲಿ ಶಾಸ್ತ್ರೋಕ್ತವಾಗಿ ಒಂದು ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ. ಅಲ್ಲಿ ನಮ್ಮ ಜನಾಂಗದ ಎಲ್ಲ ಸದಸ್ಯರು, ಮುಖಂಡರು ಎಲ್ಲ ಬಂದು ಒಂದು ಕಾರ್ಯಕ್ರಮ ನೆರವೇರಿಸ್ಕೊಟ್ರು. DC ಸಾಹೇಬರು ಮತ್ತೆ ಅನ್ಯ ಗಂಡರು ಎಲ್ಲ ಇಲ್ಲಿ ಅಲ್ಲೇ ಇದ್ರು. ಇದಾದ ನಂತರ ಇವತ್ತು ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನ ಕಂದವಾರ ಬಾಗಿಲಲ್ಲಿ ಹೋಮ ಮತ್ತೆ ಪೂಜಾ ಕಾರ್ಯಕ್ರಮಗಳನ್ನ ನೆರವೇರಿಸಿದ್ವಿ. ಅಲ್ಲಿ ವಿಜೃಂಭಣೆಯಿಂದ ತುಂಬಾ ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಹಾಗೆ ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷದಲ್ಲೂ ನಾವು ರಥೋತ್ಸವ ಮತ್ತೆ ಊಟದ ವ್ಯವಸ್ಥೆ ಎಲ್ಲ ವಾಸವಿ ಕಲ್ಯಾಣ ಮಂಟಪದಲ್ಲಿ ಮಾಡಿದ್ವಿ. ಹಾಗೆ ಪ್ರತಿಭಾ ಪುರಸ್ಕಾರಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವಾಗ ಪಲ್ಲಕ್ಕಿ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನದಿಂದ ಹೊರಟು ಗಂಗಮ್ಮಗುಡಿ ರಸ್ತೆಯಿಂದ ಬಂದು ಬಜಾರ್ ರಸ್ತೆ BB ರೋಡಿಂದ ಕೊನೆಗೆ ನಮ್ಮ ಟೌನ್ ಹಾಲ್ ಸರ್ಕಲ್ಗೆ ಎಂಡ್ ಆಗುತ್ತೆ ಈ ಕಾರ್ಯಕ್ರಮ.
ಸರ್, ಯಾರೆಲ್ಲ ಬಂದಿದ್ರು? ಯಾರೆಲ್ಲ ಬಂದಿದ್ರು?
ಈ ಕಾರ್ಯಕ್ರಮಕ್ಕೆ ನಮ್ಮ ಇಲ್ಲಿನ ಚಿಕ್ಕಬಳ್ಳಾಪುರದ ಎಲ್ಲ ಕಾರ್ಯಕರ್ತರು ಹಾಗೂ ಬೇರೆ ಬೇರೆ ಊರಿಂದ ನಲಕದ್ರೆನಹಳ್ಳಿ, ಪೆರೇಸಂದ್ರ, ಮಂಡಿಕಲ್ಲು ಹಾಗೂ ಕಣಜೇನಹಳ್ಳಿ ಎಲ್ಲ ಊರುಗಳಿಂದನೂ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ, ಸಮುದಾಯಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಅವರ ಒಂದು ಗಣ್ಯರು ಏನಿದ್ದಾರೆ, ಅವರು ಅಧ್ಯಕ್ಷರಾಗ್ಲಿ ಪದಾಧಿಕಾರಿಗಳಾಗ್ಲಿ ಎಲ್ಲರೂ ಬಂದಿದ್ರು. ಎಲ್ಲರೂ ಸೇರಿ ತಾಲೂಕು ಮಟ್ಟದಲ್ಲಿ ಎಷ್ಟು ಜನ ಎಷ್ಟು ಹಳ್ಳಿಗಳಿದಾವೋ ಎಲ್ಲಾ ಕಡೆಯಿಂದನೂ ಬಂದಿದ್ರು. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ.
ಯಾವ ತರ ಆಚರಣೆ ಮಾಡ್ತಾ ಇದ್ದೀರಾ?
ನಾವು ನೋಡಿ, ಒಂದು ವಿಶ್ವಕರ್ಮ ಜಯಂತ್ಯೋತ್ಸವ ಏನಪ್ಪಾ ಅಂದ್ರೆ, ವಿಶ್ವಕರ್ಮ ಯಾವತ್ತಿಗೂ ಹುಟ್ಟು ಇಲ್ಲ, ಸಾವು ಇಲ್ಲ.
ವಿಜೃಂಭಣೆಯಿಂದ.
ಈ ಪ್ರಪಂಚ, ಇಡೀ ಪ್ರಪಂಚವನ್ನ ಸೃಷ್ಟಿ ಮಾಡಿರ್ತಕ್ಕಂಥನೇ ವಿಶ್ವಕರ್ಮ. ವಿಶ್ವಕರ್ಮನಿಗೆ ಐದು ತಲೆಗಳಿದೆ. ಆ ಐದು ತಲೆಗಳಿಂದ ಬಂದಂತ ಮನು, ಮಯ, ವಿಶ್ವಜ್ಞ, ಶಿಲ್ಪಿ, ಸೃಷ್ಟಿ, ಇವರೆಲ್ಲನೂ ಒಂದೊಂದು ಕಲೆಯಲ್ಲಿ ಅವರು ಅವರವರ ಕಲಾ ನೈಪುಣ್ಯವನ್ನು ತೋರಿಸಿದ್ದಾರೆ. ನಮ್ಮದ್ರಲ್ಲಿ ಐದು ಪಂಗಡ, ಈ ಐದು ಜನ ಏನಿದ್ದಾರೆ, ಶಿಲ್ಪಿ, ಚಿನ್ನದ ಕೆಲಸ, ಮರದ ಕೆಲಸ, ಕಲ್ಲಿನ ಕೆಲಸ, ಎರಕದ ಕೆಲಸ, ಈ ತರ ಅವರವರ ಕೆಲಸ ನಿಮಿತ್ತದಲ್ಲಿ ಪ್ರಪಂಚ ಇಡೀ ನಮ್ಮ ಕಲೆಯನ್ನ ತೋರಿಸ್ಕೊಟ್ಟಿದ್ದಾರೆ. ನೀವು ಇವಾಗ ಪ್ರತ್ಯಕ್ಷವಾಗಿ ನೋಡ್ಬೇಕು ಅಂದ್ರೆ ಬೇಲೂರು, ಹಳೇಬೀಡು, ಪಟ್ಟದಕಲ್ಲು, ಐಹೊಳೆ, ಬಾದಾಮಿ, ಹಾಗೆ ನಮ್ಮ ದೇಶಾದ್ಯಂತ ಎಲ್ಲ ಕಡೆ ನಮ್ಮ ವಿಶ್ವಕರ್ಮರ ಒಂದು ಕೊಡುಗೆ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇವತ್ತು ನಡೆದಿರ್ತಕ್ಕಂಥ ಪ್ರಪಂಚದಲ್ಲಿ ಏನೇ ಕೆಲಸ ನಡೀಲಿ, ಅದು ಒಂದು ವಿಶ್ವಕರ್ಮನ ಕೊಡುಗೆ ಅಂತ ನಾವು ಹೇಳ್ತೀವಿ. ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳವರು ಸಹ ವಿಶ್ವಕರ್ಮ ಅಂದ್ರೆ ಒಬ್ಬ ಕಲೆಯನ್ನ ಮಾಡ್ತಕ್ಕಂಥವನು, ಒಂದು ಕೃಷಿ ಅಂತ ಮಾಡಿ ಒಂದು ತೋರ್ಸ್ಕೊಟ್ಟು ಜನಗಳಿಗೆ ತೋರ್ಸ್ಕೊಡ್ತಾ ಇರುವಂತ ಒಂದು ಕೆಲಸ ಕಾರ್ಯ ಮಾಡಿರೋವನಿಗೆ ವಿಶ್ವಕರ್ಮ ಅಂತ ಇರಬೇಕು. ಅದಕ್ಕೆ ಒಂದು ವಿಶ್ವಕರ್ಮ ಯೋಜನೆ ಅಂತ ಮಾಡಿದ್ದಾರೆ. ಆ ಯೋಜನೆ ಅಡಿಯಲ್ಲಿ ಬರೀ ವಿಶ್ವಕರ್ಮರೇ ಅಲ್ಲ, ಎಂಥವರೇ ಆಗ್ಬೋದು, ಎಲ್ಲ ವರ್ಗದವರು ಯಾರು ಕಷ್ಟ ಬಿದ್ದು ಕೆಲಸ ಮಾಡ್ತಾರೆ, ಯಾರಿಗೆ ಕಲೆ ಇದೆ, ಯಾರು ಕೃಷಿ ಮಾಡ್ತಾನೆ, ಅವನಿಗೆಲ್ಲ ಒಂದು ವಿಶ್ವಕರ್ಮ ಸನ್ಮಾನ ಯೋಜನೆ ಅಂತ ಮಾಡಿದ್ದಾರೆ, ವಿಶ್ವಕರ್ಮ ಕೃಷಿ ಯೋಜನೆ ಅಂತ ಮಾಡಿದ್ದಾರೆ. ಇವರಿಗೆ ಸಾಲದ ಸೌಲಭ್ಯನೂ ಇದೆ. ಇದೆಲ್ಲ ಒಂದು ನಮ್ಮ ಒಂದು ಜನಾಂಗದ ಒಂದು ಕೊಡುಗೆ ಹಾಗೂ ನಮಗೆ ನಾವು ವಿಶ್ವಕರ್ಮರಾಗಿ ನಮ್ಗೆ ಇದೊಂದು ಭಾಗ್ಯ ಅಂತ ತಿಳಿತೀವಿ. ಈ ಕಾರ್ಯಕ್ರಮ ನಾವು ಸರ್ಕಾರದಿಂದ ಘೋಷಣೆ ಆದ 9 ವರ್ಷದಿಂದನೂ ಇದೇ ರೀತಿ ನಾವೊಂದು ಹೋಮ ಹವನ ಎಲ್ಲ ಹಮ್ಮಿಕೊಂಡು ರಥೋತ್ಸವ.